ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಶ್ರೇಷ್ಠ ಇಂಜಿನಿಯರ್ಗಳಾದ ಆನಂದ್ ಬಣಗಾರ್ ಹಾಗೂ ಎಸ್ ಕೆ ಪಾಟೀಲರನ್ನು ಹೃದಯ ಸ್ಪರ್ಶಿಯಾಗಿ ಸರ್ಕಾರಿ ಸೇವೆಯಿಂದ ಬೀಳ್ಕೊಟ್ಟ ಅಧಿಕಾರಿಗಳು, ಸಿಬ್ಬಂದಿಗಳು. ಹೌದು, ನಿನ್ನೆ ತಾನೇ ಸರ್ಕಾರಿ ಸೇವೆಯಿಂದ ನಿವೃತ್ತರಾದ ಬೆಳಗಾವಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಬೆಳಗಾವಿಯ ಅಧೀಕ್ಷಕ ಅಭಿಯಂತರರಾಗಿದ್ದ ಶ್ರೀ ಆನಂದ್ ಬಣಗಾರ್ ಹಾಗೂ ರೂರಲ್ ವಾಟರ್ ಇಲಾಖೆಯ ಎಇಇ ಹಾಗೂ ಬೆಳಗಾವಿ ತಾಲೂಕ್ ಪಂಚಾಯಿತಿಯ ಇಒ ಆಗಿ ಸೇವೆ ಸಲ್ಲಿಸುತ್ತಿದ್ದ ಶ್ರೀ ಎಸ್ ಕೆ ಪಾಟೀಲರನ್ನು ಇಲಾಖೆಗಳ ಹಿರಿಯ ಅಭಿಯಂತರರು, ಅಧಿಕಾರಿಗಳು ಹಾಗೂ ಪಿಡಿಒಗಳು, ಸಿಬ್ಬಂದಿಗಳು ಅವರಿಗೆ ಸನ್ಮಾನ ಹಾಗೂ ಸತ್ಕಾರಗಳನ್ನು ಮಾಡುವ ಮೂಲಕ ಸರ್ಕಾರಿ ಸೇವೆಯಿಂದ ಹೃದಯ ಸ್ಪರ್ಶಿಯಾಗಿ ಬೀಳ್ಕೊಟ್ಟಿದ್ದಾರೆ. ನಿನ್ನೆ ಆಯಾ ಕಚೇರಿ ಕಾರ್ಯಾಲಯಗಳಲ್ಲಿ ಎಲ್ಲರೂ ಸೇರಿ ಸಭೆಗಳನ್ನು ಆಯೋಜನೆ ಮಾಡಿ ಸನ್ಮಾನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಿವೃತ್ತಿಯಾದ ಅಭಿಯಂತರರುಗಳು ತಮ್ಮ ಸರ್ಕಾರಿ ವೃತ್ತಿ ಜೀವನದ ಅವಧಿಯಲ್ಲಿ ನಡೆದ ಅನುಭವಗಳ ಬಗ್ಗೆ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಬೆಳಗಾವಿ ಹಿರಿಯ ಇಂಜಿನಿಯರ್ಗಳಾದ ಶಶಿಕಾಂತ್ ನಾಯಕ್, ಎಸ್ ಬಿ ಕೊಳ್ಳಿ, ಶ್ರೀ ಮಠಪತಿ, ಶ್ರೀ ರಮೇಶ್ ಹೆಡ್ಗೆ ಹಾಗೂ ಖಾನಾಪುರ್ ಎಸ್ ಆರ್ ಮಾಳ್ಗಿ ಹಾಗೂ ನಿವೃತ್ತ ಹಿರಿಯ ಅಭಿಯಂತರರು ಆದ ಪವಾರ್, ಎಸ್ ಎಲ್ ಭೀಮಾ ನಾಯಕ್, ಸಹಾಯಕ ನಿರ್ದೇಶಕ ಕಡೆಮನಿ ಮೊರಬದ್ ಸೇರಿದಂತೆ ಎಲ್ಲ ಸಹಾಯಕ ಅಭಿಯಂತರರು, ಕಿರಿಯ ಅಭಿಯಂತರರು ಹಾಗೂ ಎಲ್ಲ ಪಿಡಿಒಗಳು, ಸಿಬ್ಬಂದಿಗಳು ಹಾಗೂ ಕುಟುಂಬ ವರ್ಗದವರು ಉಪಸ್ಥಿತರಿದ್ದರು. ಒಟ್ಟಾರೆ ಬೆಳಗಾವಿ ಜಿಲ್ಲಾ ಪಂಚಾಯತ್ ಕಂಡ ಶ್ರೇಷ್ಠ ಇಂಜಿನಿಯರ್ಗಳಾದ ಆನಂದ್ ಬಣಗಾರ್ ಹಾಗೂ ಎಸ್ ಕೆ ಪಾಟೀಲರನ್ನು ಅದ್ದೂರಿಯಾಗಿ ಬೀಳ್ಕೊಡಲಾಯಿತು.
ನೆರಳನ್ನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಸೋತಿದೆ ಈ ಮೊಗವೇಕೆ, ಏನು ನಿನ್ನ ಚಿಂತೆ, ಎಳೆ ನನ್ನ ಕಾಂತೆ, ಏನು ನಿನ್ನ ಚಿಂತೆ, ಎಳೆ ನನ್ನ ಕಾಂತೆ, ಈ ಗುಡಿಯ ದೇವಿ ನೀನು, ಈ ತನುವ ಪ್ರಾಣ ನೀನು, ಬಾಳಲ್ಲಿ ನೆಮ್ಮದಿ ನಿನ್ನಿಂದ ಕಂಡೆನು, ನೀ ಅಳಲು ನೋಡಲಾರೆ, ನೀರದೆ ಬಾಳಲಾರೆ, ನನ್ನಲ್ಲಿ ಕೋಪವೇ ನಾ ನಿನಗೆ ಬೇಡವೇ, ನೀ ದೂರವಾದರೆ ನನಗ್ಯಾರು ಆಸರೆ, ನೆರಳನ್ನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಸೋತಿದೆ ಈ ಮೊಗವಿಗೆ, ಏನು ನಿನ್ನ ಚಿಂತೆ, ಎಳೆ.
ಸರ್ ಈ ಕಡೆ.